ಈ ಹೃದಯಾಘಾತವನ್ನು ತಪ್ಪಿಸ್ಬೋದಾ? ಹಂಡ್ರೆಡ್ ಪರ್ಸೆಂಟ್ ತಪ್ಪಿಸ್ಬೋದು. ಈ ಒಂದು ಮೂರು ವರ್ಷಗಳಲ್ಲಿ ಹೃದಯಾಘಾತದ ಸಂಖ್ಯೆ ಅತಿ ಹೆಚ್ಚಾಗಿದೆ. ಅದರಲ್ಲೂ ಕೂಡ ಒಂದು ಯುವ ಜನತೆ, ಅಂದರೆ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ ವಯಸ್ಸಿನಲ್ಲಿ ಹೃದಯಾಘಾತವನ್ನು ಅತಿ ಹೆಚ್ಚಾಗಿ ನಾವು ನೋಡ್ತಾ ಇದ್ದೇವೆ. ಕಾರಣ ಏನು ಅಂತ ಕೇಳಿದರೆ ಇವರು ಹೇಳೋದು ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ, ಬೊಜ್ಜು ಜಾಸ್ತಿ ಇದ್ದರೆ, ಡಯಾಬಿಟೀಸು, ಹೈಪರ್ ಟೆನ್ಷನ್ನು, ಎಕ್ಸಸೈಸ್ ಮಾಡದೇ ಇದ್ದರೆ ಹೃದಯಾಘಾತ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಆದರೆ ಇದು ಯಾವುದು ಇಲ್ಲದೇ ಇರತಕ್ಕಂಥದ್ದು, ಆರೋಗ್ಯವಾಗಿರ್ತಕ್ಕಂಥದ್ದು, ಯಾವುದೇ ಒಂದು ದುರಭ್ಯಾಸ ಇಲ್ಲದೇ ಇರೋವರಲ್ಲೂ ಕೂಡ ಈ ಒಂದು ಹೃದಯಾಘಾತವನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಇವ್ಯಾವೂ ಕೂಡ ಹೃದಯಾಘಾತಕ್ಕೆ ನಿಜವಾದ ಕಾರಣಗಳಲ್ಲ. ನಮಗೆ ನಿಜವಾದ ಕಾರಣ ಏನು ಹೃದಯಾಘಾತಕ್ಕೆ ಅಂತ ಗೊತ್ತಾದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಹೃದಯಾಘಾತವನ್ನು ತಪ್ಪಿಸ್ಬೋದು. ಈ ಒಂದು ಹೃದಯಾಘಾತದ ವಿಷಯದಲ್ಲಿ ನಿಮಗೆ ಇದುವರೆಗೂ ಯಾರೂ ಹೇಳದೇ ಇರತಕ್ಕಂಥ ಒಂದು ಸತ್ಯವನ್ನು ತಿಳಿಸ್ಲಿಕ್ಕೆ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಇದು ಸೆವೆನ್ ಡೇಸ್ ಪ್ರೋಗ್ರಾಮ್, ಅಂದರೆ ಏಳು ದಿನದ ಕಾರ್ಯಕ್ರಮ. ಪ್ರತಿದಿನ ಮೂವತ್ತು ನಿಮಿಷ ನಾನು ಲೈವ್ ಬಂದು ಆನ್ಲೈನಲ್ಲಿ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತೀನಿ. ಹೃದಯಾಘಾತ ಅಥವಾ ಹೃದಯದ ಆರೋಗ್ಯದ ಬಗ್ಗೆ ನಿಮಗೆ ಯಾವುದೇ ರೀತಿ ಒಂದು ಗೊಂದಲ ಇದ್ದರೂ ಕೂಡ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಆಸಕ್ತಿ ಇರ್ತಕ್ಕಂಥವ್ರು ಈ ಕೆಳಗೆ ತೋರಿಸಿರ್ತಕ್ಕಂಥ ಲಿಂಕನ್ನು ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಹೃದಯಾಘಾತವನ್ನು ಮರೆತು ನೆಮ್ಮದಿಯಿಂದ ಇರಿ. ಪ್ರೋಗ್ರಾಮ್ನಲ್ಲಿ ಮೀಟ್ ಮಾಡೋಣ. ನಮಸ್ಕಾರ.